ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ವತಿಯಿಂದ ಲೋಕಸಭಾ ಸದಸ್ಯರಾಗಿ ಆಯ್ಕೆಗೊಂಡ ರಾಧಾಕೃಷ್ಣ ದೊಡ್ಮನಿ ಹಾಗೂ ನೂತನವಾಗಿ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾದ ಜಗದೇವ್ ಗುತ್ತಿಗೆದಾರ್ ಹಾಗೂ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರ ಅಭಿನಂದನಾ ಸಮಾರಂಭ ಕಲಬುರಗಿ ನಗರದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಅದ್ದೂರಿಯಾಗಿ ಜರುಗಿತು. ಕಲಬುರಗಿ ವೀರಶೈವ ಕಲ್ಯಾಣ ಮಂಟಪದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅನೇಕ ಮುಖಂಡರು, ಕಾರ್ಯಕರ್ತರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮವನ್ನ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ನಂತರ ಕಾರ್ಯಕ್ರಮ ಉದ್ದೇಶಿಸಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮ ಪ್ರಭು ಪಾಟೀಲ್ ಅವರು ಮಾತನಾಡಿ, ನಮ್ಮ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮ ಮಾಡಿದ್ದೇವೆ. ಚುನಾವಣೆಯಲ್ಲಿ ಆರಿಸಿ ಬಂದ ನಂತರ ನಮ್ಮೆಲ್ಲರ ತಲೆ ಎತ್ತಿಕೊಂಡು ಓಡಾಡುವಂತೆ ನೀವೆಲ್ಲರೂ ಮಾಡಿದ್ದೀರಿ. ನಮ್ಮ ಶಾಸಕರು, ಸಚಿವರು ಸೇರಿ ಲೋಕಸಭಾ ಚುನಾವಣೆಯಲ್ಲಿ ಸತತ ಪ್ರಯತ್ನವನ್ನ ಮಾಡಿದ್ದೇವೆ, ಹೆಚ್ಚಿನ ಲೀಡ್ ಬರುವಂತೆ ಮಾಡಿದ್ದೇವೆ ಎಂದರು. ನಂತರ ದಕ್ಷಿಣ ಮತಕ್ಷೇತ್ರದ ಶಾಸಕರು ಹಾಗೂ ಮುಖಂಡರು ಮತ್ತು ಕಲಬುರಗಿ ಕಾಂಗ್ರೆಸ್ ನಾಯಕರಿಂದ ಸಂಸದ ರಾಧಾಕೃಷ್ಣ ದೊಡ್ಮನಿ ಅವರಿಗೆ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಜಗದೇವ್ ಗುತ್ತಿಗೆದಾರ್ ಹಾಗೂ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರಿಗೆ ಅಭಿನಂದನಾ ಸಲ್ಲಿಕೆ ಮಾಡಲಾಯಿತು. ಅಭಿನಂದನಾ ಸಲ್ಲಿಕೆ ನಂತರ ಮುಖ್ಯಮಂತ್ರಿ ಸಲಹೆಗಾರರಾದ ಹಾಗೂ ಆಳಂದ ತಾಲೂಕಿನ ಶಾಸಕರಾದ ಬಿಆರ್ ಪಾಟೀಲ್ ಅವರು ಮಾತನಾಡಿ, ಪಕ್ಷದ ಯಶಸ್ಸು ಹಾಗೂ ಕಾರ್ಯಕರ್ತರು, ಮುಖಂಡರು ದುಡಿದಿರುವ ಬಗ್ಗೆ ಹೆಮ್ಮೆಯ ಮಾತುಗಳನ್ನು ಆಡಿದರು. ನಂತರ ವಿಧಾನ ಪರಿಷತ್ ಸದಸ್ಯರಾದ ಜಗದೇವ್ ಗುತ್ತಿಗೆದಾರ್ ಹಾಗೂ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು ಮಾತನಾಡಿದರು. ತದನಂತರ ಸಂಸದರಾದ ರಾಧಾಕೃಷ್ಣ ದೊಡ್ಮನಿ ಅವರು ಮಾತನಾಡಿ ಕಾರ್ಯಕರ್ತರು ಹಾಗೂ ಮತದಾರರಿಗೆ ಧನ್ಯವಾದಗಳನ್ನು ತಿಳಿಸಿದರು. Mallikarjuna Sangolgi, N K S T V four news, Kalaburagi.
ಶಾಸಕರು ಅಭಿವೃದ್ಧಿಯ ಹರಿಕಾರರಾದಂತಹ ಸನ್ಮಾನ್ಯ ಶ್ರೀ ಬಿ ಆರ್ ಪಾಟೀಲ್ ಸಾಹೇಬರು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ಸಾಹೇಬರು ಅವರು ಎಂದೂ ರಾಜಕೀಯ ನಾನು ಹುದ್ದೆಯಲ್ಲಿ ಬರಬೇಕು ಎಂದೂ ಅಪೇಕ್ಷೆ ಮಾಡಿದವರಲ್ಲ. ಎನ್ ಸಾಕಷ್ಟು ಜನರಿಗೆ ಅವರು ಸಾಕಷ್ಟು ಜನರಿಗೆ ಅವರೇ ಮಾಡ್ತಾರೆ. ಸಾಕಷ್ಟು ಎಂ ಎಲ್ ಎ ಟಿಕೆಟ್ ಕೊಟ್ಟಿದ್ದಾರೆ, ಎಂ ಎಲ್ ಎ ಮಾಡಿದ್ದಾರೆ, ಎಂ ಎಲ್ ಸಿಗಳು ಮಾಡಿದ್ದಾರೆ, ಮಂತ್ರಿಗಳು ಮಾಡಿದ್ದಾರೆ, ಜಿಲ್ಲಾ ಪಂಚಾಯತಿ ಮಾಡಿದ್ದಾರೆ, ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಅವರು ಎಂದೂ, ಯಾಕಂದ್ರೆ ನಮ್ಮ ಎ I C C ನಾಯಕರು ಕೂಡ ಬಂದಾಗ ಕೂಡ ಎಲ್ಲ ಕಾರ್ಯಕ್ರಮದಲ್ಲಿ ಸರಿಯಾಗಿ ಮಾಡಿಸಿ ಅವರು ಒಂದು ವೇದಿಕೆ ಒಪ್ಕೊಳ್ಳುತ್ತಿರಲಿಲ್ಲ. ಸರ್ ಮೇಲೆ ಬಂದ್ರೆ ಎಷ್ಟು ಪೂರಾ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಎಲ್ಲ ಮಾಡಿಸಿ ನಾವು ಕೆಳಗೆ ಕೂತಕ್ಕಂಥ ಒಬ್ಬ ನಾಯಕರು. ಅವರು ಎಂದೂ ಆ ವೇದಿಕೆಯನ್ನು ಮೇಲೆ ಬರ್ತಿರ್ಲಿಲ್ಲ ಅಂತ ಒಬ್ಬ ನಾಯಕರು.
ಇದೇ ಅಭಿನಂದನ ಅಭಿನಂದನಾ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿ. ಇದೇ ಅಭಿನಂದನಾ ಕಾರ್ಯಕ್ರಮ ನಾವು ನಿಮಗೆ ಅಭಿನಂದನೆ ಕಾರ್ಯಕ್ರಮ ಅಭಿನಂದನೆ ಹೇಳಬೇಕಾಗ್ತದೆ. ಯಾಕಂದ್ರೆ ತಾವು ಎಲ್ಲರೂ ಕೂಡಿ ಮೊನ್ನೆ ನಡೆದಂತ ಎಂ ಪಿ ಎಲೆಕ್ಷನ್ ಆಗಲಿ, ಎಂ ಎಲ್ ಸಿ ಎಲೆಕ್ಷನ್ ಆಗಲಿ, ತಾವು ಎಲ್ಲ ನಿಷ್ಠಾವಂತ ಕಾರ್ಯಕರ್ತರು ನೀವೇ ಅಭ್ಯರ್ಥಿಯಾಗಿ ನಿಂತಿ ಇಷ್ಟೆಲ್ಲ ಸೇವೆ ಸಲ್ಲಿಸಿದ್ರು ಅಂತ ಹೇಳಿ ಮಾನ್ಯ ರಾಧಾಕೃಷ್ಣ ಸಾಹೇಬರು ಎಂ ಪಿ ಆದರು, ನಾನು ಎಂ ಎಲ್ ಸಿ ಆದ.
ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ರೈಲ್ವೆ ಮಂತ್ರಿಗಳಾಗಿದ್ದಾಗ ಈ ಭಾಗಕ್ಕೆ ಅನೇಕ ರೈಲ್ವೆ ಇಲಾಖೆ ಮತ್ತು ಕಾರ್ಮಿಕ ಇಲಾಖೆಯ ಎಲ್ಲ ಕೆಲಸಗಳನ್ನ ತಂದಿದ್ರು. ಅದನ್ನ ಹಿಂದೆ ಇರತಕ್ಕಂಥ ಬಿಜೆಪಿ ಸರ್ಕಾರದವರು ಉಳಿಸಿಕೊಳ್ಳಲು ಆಗಿಲ್ಲ ಆಗಿಲ್ಲ. ಅದಕ್ಕಾಗಿ ಅವರು ಅದರ ಬಗ್ಗೆ ಕಳಕಳಿ ಕಾಳಜಿಯಿಂದ ಮಾತನಾಡಿರ್ತಕ್ಕಂಥದ್ದು ಮತ್ತು ಹೆಚ್ಚಿನ ರೀತಿಯಿಂದ ಶರಣ್ ಪ್ರಕಾಶ್ ಪಾಟೀಲ್, ಪ್ರಿಯಾಂಕಾ ಖರ್ಗೆ ಅವರ ಕಾರ್ಯಕ್ರಮ ಬರಬೇಕಾಗಿತ್ತು. ಬೇರೆ ಕಾರಣಾಂತರಗಳಿಂದ ಎಐಸಿಸಿ ಸದಸ್ಯರು ಬೆಂಗಳೂರಿನಲ್ಲಿ ಸಭೆ ಇದ್ದ ಕಾರಣ ಡಾಕ್ಟರ್ ಅರವಿಂದ್ ಅವರು, ಎಂ I Patil ಬಂದಿದ್ದಾರೆ, ಅವರು ಕೂಡ ಬಂದಿಲ್ಲ. ಬೇರೆ ಕಾರಣಾಂತರಗಳಿಂದ ಬಂದಿಲ್ಲ. ಒಟ್ಟಾರೆ ತಾವೆಲ್ಲ ಆಶೀರ್ವಾದ ಮಾಡಿ ಮೊದಲನೇ ಸಲ ಏನು ನಮಗೆ ಹೋದ ಸಲ ನಮ್ಮ ನಾಯಕರಾದ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ಸೋಲಾಗಿತ್ತು. ಇವತ್ತು ನಮ್ಮ ಕ್ಷೇತ್ರದಲ್ಲಿ ನನಗೆ ಹೆಚ್ಚು ಮತಗಳನ್ನು ಹಾಕಿ ತಾವು ಆರಿಸಿ ತಂದಿದ್ದೀವಿ. ಕೆಲವು ಕಾರಣಾಂತರಗಳಿಂದ ನಮಗೆ ಹೆಚ್ಚಿನ ನೀರು ಬರಲಿಲ್ಲ, ನಮಗೆ ಹಿನ್ನಡೆ ಆಯಿತು. ನಮ್ಮ ಪಂಚ ಗ್ಯಾರಂಟಿಗಳ ಕೆಲಸಗಳಲ್ಲಿ ಸಾಕಷ್ಟು ನಮಗೆ ಈ ಭಾಗದ ಜನ ನಮ್ಮನ್ನ ಎತ್ತಿ ಹಿಡಿತಾರೆ ಅಂತ ಹೇಳಿ.